ಎಲ್ಲರಿಗೂ ನಮಸ್ಕಾರಗಳು ಮಕ್ಕಳೇ. ಇವತ್ತು ನಾವು ಕನ್ನಡದ ವರ್ಣಮಾಲೆಯ ಬಗ್ಗೆ ತಿಳಿದುಕೊಳ್ಳೋಣ. aksharamala ಮಾತಿನಿಂದ ಮತ್ತು ಬರವಣಿಗೆಯಿಂದ ನಮ್ಮ ವಿಚಾರವು ಇತರರಿಗೆ, ಇತರರ ವಿಚಾರವು ನಮಗೂ ತಿಳಿಯುತ್ತದೆ. ಈ ಮಾತು ಬರವಣಿಗೆಗಳಲ್ಲಿ ವ್ಯಾಖ್ಯೆಗಳಿರುತ್ತವೆ. ವ್ಯಾಖ್ಯೆಗಳಲ್ಲಿ ಪದಗಳು, ಪದಗಳಲ್ಲಿ ಅಕ್ಷರಗಳು ಸೇರಿರುವುದರಿಂದ ಭಾಷೆಯ ಸಕಲ ರೂಪಗಳಿಗೂ ಅಕ್ಷರವೇ ಮೂಲ. ಅಕ್ಷರವನ್ನು ಕ್ರಮಕ್ಕೆ ಸರಿಯಾಗಿ ವರ್ಗೀಕರಿಸಿದಾಗ ಅವೆಲ್ಲವನ್ನು ಒಟ್ಟಿಗೆ aksharamala ಎನ್ನುತ್ತೇವೆ. ಕನ್ನಡದ ಅಕ್ಷರಮಾಲೆಯಲ್ಲಿ ನಲವತ್ತೊಂಬತ್ತು ಅಕ್ಷರಗಳಿವೆ. ಅದನ್ನು ಮೂರು ವಿಭಾಗಗಳನ್ನಾಗಿ ಮಾಡಲಾಗಿದೆ. ಸ್ವರಗಳು ಎಷ್ಟದಾವಂದರೆ ಹದಿಮೂರು, ಯೋಗವಾಹಗಳು ಎರಡು, ವ್ಯಂಜನಗಳು ಮೂವತ್ತ್ನಾಲ್ಕು. ಸ್ವರಗಳು ಸ್ವತಂತ್ರವಾಗಿ ಉಚ್ಚರಿಸುವ ಅಕ್ಷರಗಳನ್ನು ಸ್ವರಗಳು ಎನ್ನುತ್ತೇವೆ. ಇವು ಹದಿಮೂರು ಸ್ವರಗಳಿವೆ. ಅ, ಆ, ಇ, ಈ, ಉ, ಊ, ರು, A, A, I, O, ಓ, ಔ. ನೆಕ್ಸ್ಟ್ ಒನ್, ಸ್ವರಗಳಲ್ಲಿ ಮೂರು ವಿಧ ಇದೆ. ಹ್ರಸ್ವಸ್ವರ, ದೀರ್ಘಸ್ವರ, ಪ್ಲುತಸ್ವರ. ಹ್ರಸ್ವಸ್ವರ ಒಂದು ಮಾತ್ರ ಕಾಲದಲ್ಲಿ ಮೊಟಕಾಗಿ ಉಚ್ಚರಿಸುವ ಸ್ವರಗಳು. ಇವು ಆರಿವೆ. ಅ, ಇ, ಉ, ರು, ಎ, ಓ. ದೀರ್ಘಸ್ವರ ಎರಡು ಮಾತ್ರ ಕಾಲದಲ್ಲಿ ದೀರ್ಘವಾಗಿ ಉಚ್ಚರಿಸುವ ಸ್ವರಗಳು. ಆ, ಇ, ಉ, ಎ, I, O, ಔ. ಪ್ಲುತಸ್ವರ ಮೂರು ಮಾತ್ರ ಕಾಲದಲ್ಲಿ ಉಚ್ಚರಿಸುವ ಸ್ವರಗಳು. ನೆಕ್ಸ್ಟ್ ಒನ್, ಯೋಗವಾಹಗಳು. ಬೇರೆ ಅಕ್ಷರ ಅಕ್ಷರದ ಸಂಬಂಧದಿಂದ ಮಾತ್ರ ಉಚ್ಚರಿಸುವುದು ಯೋಗವಾಹಗಳು. ಯೋಗವಾಹಗಳು ಎಷ್ಟದವಂದರೆ ಎರಡು ಅಕ್ಷರಗಳಿವೆ, ಅಂ ಮತ್ತು ಅಹ. ಉದಾಹರಣೆ ಅಂಕ, ಅಂದ, ಅಂಗ, ಗಂಡ, ಅಂತಃಕರಣ, ಅಂತಃಪುರ. ಯೋಗವಾಹಗಳಲ್ಲಿ ಎರಡು ವಿಧ, ಅನುಸ್ವಾರ, ವಿಸರ್ಗ. ಇವಾಗ ವ್ಯಂಜನಗಳು. ವ್ಯಂಜನಗಳು ಎಷ್ಟದಾವಂದರೆ ಮೂವತ್ತ್ನಾಲ್ಕು. ವ್ಯಂಜನಗಳಲ್ಲಿ ಎರಡು ವಿಧ, ವರ್ಗೀಯ ವ್ಯಂಜನ ಇಪ್ಪತ್ತೈದು ಅಕ್ಷರಗಳು, ಅವರ್ಗೀಯ ವ್ಯಂಜನ ಒಂಬತ್ತು ಅಕ್ಷರಗಳು. ವರ್ಗೀಯ ವ್ಯಂಜನ ಕೆಲವು ನಿಯಮಗಳಿಗೆ ಅನುಸಾರವಾಗಿ ತಲಾ ಐದು ಐದರಂತೆ ಗುಂಪಾಗಿ ವಿಂಗಡಿಸುವ ವ್ಯಂಜನಗಳೇ ವರ್ಗೀಯ ವ್ಯಂಜನಗಳು. ಕ, ಖ, ಗ, ಘ, ಞ, ಚ, ಛ, ಜ, ಝ, ಞ, ಟ, ಠ, ಡ, ಢ, ಣ, ತ, ಥ, ದ, ಧ, ನ, ಪ, ಫ, ಬ, ಭ, ಮ. ವರ್ಗೀಯ ವ್ಯಂಜನಗಳಲ್ಲಿ ಮೂರು ವಿಧಗಳಿವೆ. ಅಲ್ಪಪ್ರಾಣ ಮಹಾಪ್ರಾಣ, ಅನುನಾಸಿಕ, ಅಲ್ಪಪ್ರಾಣ ಹತ್ತು ಅಕ್ಷರಗಳು. ಕ, ಚ, ಟ, ತ, ಪ, ಗ, ಜ, ಡ, ದ, ಬ. ಮಹಾಪ್ರಾಣಗಳು ಹತ್ತು ಅಕ್ಷರಗಳು. ಕ, ಛ, ಠ, ಥ, ಫ, ಘ, ಝ, ಢ, ಧ, ಭ. ಅನುನಾಸಿಕಗಳು ಅನುನಾಸಿಕಗಳು ಐದು ಅಕ್ಷರಗಳು. ನ್ಯ, ನ್ಯ, ಣ, ನ, ಮ. ಲಾಸ್ಟ್ ಒನ್, ಅವರ್ಗೀಯ ವ್ಯಂಜನಗಳು. ನಿಯಮಗಳಿಗೆ ಒಳಪಡಿಸಿರುವ ವ್ಯಂಜನಗಳೇ ಅವರ್ಗೀಯ ವ್ಯಂಜನಗಳು. ಯ, ರ, ಲ, ವ, ಶ, ಶ, ಸ, ಹ, ಳ. ಇಷ್ಟು ಕನ್ನಡದ ವರ್ಣಮಾಲೆಯಲ್ಲಿರುವ ಅಕ್ಷರಗಳು ಮತ್ತು ವಿಧಗಳು. ನನ್ನದೊಂದು ಸಣ್ಣ ಪ್ರಯತ್ನ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.